ಗಣೇಶ ಮೆರವಣಿಗೆಯಲ್ಲಿ ಕ್ಯಾಂಟರ್ ಹರಿದ ಪ್ರಕರಣ, ಚಿಕಿತ್ಸೆ ಫಲಕಾರಿಯಾಗದೆ ಹಿಮ್ಸ್ ಆಸ್ಪತ್ರೆಯಲ್ಲಿ ಮತ್ತೊಂದು ಸಾವು.
ಪಾಪ ನೋಡಿ, ಶಿವಯ್ಯನ ಕೊಪ್ಪಲು ಗ್ರಾಮದ ಚಂದನ್ ಇಪ್ಪತ್ತಾರು ವರ್ಷದ ಯುವಕ ಸಾವನ್ನಪ್ಪಿದ್ದಾರೆ. ಹಾಸನ ಜಿಲ್ಲೆ ಹೊಳೆ ನರಸೀಪುರ ತಾಲೂಕಿನ ಶಿವಯ್ಯನ ಕೊಪ್ಪಲು ಕ್ಯಾಂಟರ್ ಹರಿದು ಮೃತಪಟ್ಟವರ ಸಂಖ್ಯೆ ಬರೋಬ್ಬರಿ ಹತ್ತಕ್ಕೆ ಏರಿದೆ. ಇಷ್ಟು ದಾರುಣ ಘಟನೆ ಆಗುತ್ತೆ ಅಂತ ಯಾರೊಬ್ರು ಕೂಡ ಊಹೆ ಮಾಡಿರ್ಲಿಲ್ಲ. ಸಾವಿನ ಸಂಖ್ಯೆ ಹತ್ತಕ್ಕೆ ಏರಿದೆ. ಗಣೇಶ ಮೆರವಣಿಗೆಯಲ್ಲಿ ಏಕಾಏಕಿ ಕ್ಯಾಂಟರ್ ಯಾವಾಗ ಆ ಮೆರವಣಿಗೆಯತ್ತ ಬಂತೋ ಸಾವಿನ ಕೂಪಕ್ಕೆ ಬರೋಬ್ಬರಿ ಹತ್ತು ಜನರು ಹೋಗಿರುವಂತದ್ದು. ಚಿಕಿತ್ಸೆ ಫಲಕಾರಿಯಾಗದೆ ಈಗ ಮತ್ತೊಬ್ಬ ವ್ಯಕ್ತಿ ಕೂಡ ಸಾವನ್ನಪ್ಪಿದ್ದಾರೆ ಹಿಮ್ಸ್ ಆಸ್ಪತ್ರೆಯಲ್ಲಿ.
ಹ್ಮ್
ಕೇವಲ ಇಪ್ಪತ್ತಾರು ವರ್ಷದ ಯುವಕ ಈಗ ಪ್ರಾಣವನ್ನ ತ್ಯಜಿಸಿದ್ದಾರೆ.
ನೋಡಿ ಅಲ್ಲಿ ರಾಜೇಶು ಹದಿನೇಳು ವರ್ಷ, ಈಶ್ವರು ಹದಿನೇಳು ವರ್ಷ, ಮೂರು ಜನ ಹದಿನೇಳು ಬಲಿ, ಹದಿನೇಳು ವರ್ಷದ ಬಲಿ.
ನೋಡಿ, ಎಲ್ಲ ಯಂಗ್ಸ್ಟರ್ಸೇ,
ಸುರೇಶ್ ಹತ್ತೊಂಬತ್ತು ವರ್ಷ, ಚಿಕ್ಕ ಚಿಕ್ಕ ಮಕ್ಕಳು.
ಚಿಕ್ಕ ಚಿಕ್ಕ
ಹಾಂ, ಏನು ಹೇಳೋದು?
ನೋಡಿ. ಅದಕ್ಕೆ ಹೇಳೋದು, ಸಾವು ಯಾವಾಗ ಹೆಂಗ್ ಬರುತ್ತೆ ಅಂತ ಯಾರು ಕೂಡ.
ಅಲ್ಲೊಬ್ಬರು ಲಾಸ್ಟಲ್ಲಿರೋರಿಗೆ ಐವತ್ತೈದು ವರ್ಷ, ಇಪ್ಪತ್ತ್ಮೂರು ವರ್ಷ ಒಬ್ರು ಇದ್ದಾರೆ, ಇಪ್ಪತ್ತೆರಡು ವರ್ಷದ ಒಬ್ಬ ಇದ್ದಾನಲ್ಲಿ. ಅದು ಕಾಣಲ್ವಾ? ಅದು ನೆಕ್ಸ್ಟು
ಓಕೆ,
ಕಾಣೋ ಥರ ಹಾಕ್ಬೇಕು,
ಹ್ಮ್
ಆಯಿತಾ? ಏನೋ ಒಂದಷ್ಟು ಬಾಲಕರು ನೋಡಿ ಸಾವನ್ನಪ್ಪಿರೋದು ಬೇಜಾರಾಗುತ್ತೆ ರೀ. ಯಾಕಂತಂದರೆ ಆ ರೀತಿ ಬಂದ್ಬಿಡ್ತಲ್ಲ ಪರಿಸ್ಥಿತಿ, ಏಕಾಏಕಿ ಇಂಥ ಒಂದು ಪರಿಸ್ಥಿತಿ ಬಂದ್ಬಿಡ್ತಲ್ಲ, ಯಾರೂ ಕೂಡ ಊಹೆ ಮಾಡಿರಲಿಲ್ಲ ಈ ರೀತಿ ಆಗುತ್ತೆ ಅಂತ.
ಹ್ಮ್ ಹೌದು, ನಿಜ.
ಓಕೆ, ಹತ್ತು ಜೀವ ಬಲಿ ಪಡೆದ ರಾಕ್ಷಸ ಟ್ರಕ್ ಚಾಲಕ, ಬದುಕಿ ಬಹಳ ಬೇಕಾಗಿದ್ದವರು ಜೀವನ ಮುಗಿಸಿದ ಹಂತಕ. ಗಣೇಶ ದುರಂತ ಸಾವಿನ ಸಂಖ್ಯೆ ಹತ್ತಕ್ಕೆ ಏರಿಕೆ, ಕ್ಯಾಂಟರ್ ಹರಿದು ಹತ್ತು ಜನ ಅಮಾಯಕ ಬಲಿ. ಹಾಸನದ ಮೊಸಳೆ ಹೊಸಳ್ಳಿಯಲ್ಲಿ ದುರಂತ, ಹತ್ತು ಜೀವ ಬಲಿ ಪಡೆದ ರಾಕ್ಷಸ ಟ್ರಕ್ ಚಾಲಕ.
ಬದುಕಿ ಬಾಳಬೇಕಿದ್ದವರ ಜೀವನ ಮುಗಿಸಿದ ಹಂತಕ. ಕ್ಯಾಂಟರ್ ಚಾಲಕನ ನಿರ್ಲಕ್ಷ್ಯಕ್ಕೆ ಹತ್ತು ಜನರು ದಾರುಣವಾಗಿ ಸಾವನ್ನಪ್ಪಿದ್ದಾರೆ. ಗಣೇಶ ದುರಂತ ಸಾವಿನ ಸಂಖ್ಯೆ ಹತ್ತಕ್ಕೆ ಏರಿಕೆ. ಕ್ಯಾಂಟರ್ ಹರಿದು ಹತ್ತು ಜನ ಅಮಾಯಕರು ಪ್ರಾಣವನ್ನ ಬಿಟ್ಟಿದ್ದಾರೆ. ಹಾಸನದ ಮೊಸಳೆ ಹೊಸಹಳ್ಳಿಯಲ್ಲಿ ಈ ದುರಂತ ನಡೀತು. ಹತ್ತು ಜೀವ ಬಲಿ ಪಡೆದಿದ್ದಾನೆ ರಾಕ್ಷಸ ಟ್ರಕ್ ಚಾಲಕ. ಬದುಕಿ ಬಾಳಬೇಕಾಗಿದ್ದವರ ಜೀವನವನ್ನ ಮುಗಿಸಿದ್ದಾನೆ ಹಂತಕ. ನೋಡಿ, ಹತ್ತು ಜೀವ ಬಲಿ ಪಡೆದಂತಹ ರಾಕ್ಷಸ ಟ್ರಕ್ ಚಾಲಕ.
ನರಳಿ ನರಳಿ ಜೀವ ಬಿಟ್ಟ ಅದೆಷ್ಟೋ ಪ್ರಾಣ.
ಮೃತರ ಮನೆಯಲ್ಲಿ ನಿಲ್ತಾ ಇಲ್ಲ ಕುಟುಂಬಸ್ಥರ ಆಕ್ರಂದನ.
ಮೃತರ ಮನೆಯಲ್ಲಿ
ಮಕ್ಕಳನ್ನ ಕಳ್ಕೊಂಡು ಹೆತ್ತವರ ಗೋಳಾಟ ಹೇಳತೀರದಾಗಿದೆ. ನಿಜವಾಗ್ಲೂ ಅದರಲ್ಲಿ ಒಬ್ರು ಪ್ರವೀಣ್ ಅನ್ನುವಂಥವರ ತಾಯಿ ಮನೆ ಕೆಲಸ ಮಾಡಿಕೊಂಡು, ಮನೆ ಮುಸ್ರೆ ತೊಳ್ಕೊಂಡು ಮಗನನ್ನ ಎಂಜಿನಿಯರಿಂಗ್ ಓದಿಸ್ತಾ ಇದ್ರು. ಮಗ ಹೇಳ್ತಾ ಇದ್ರಂತೆ, ಅಮ್ಮ ಈಗ ನೀನ್ ಕಷ್ಟ ಪಡ್ತೀಯಾ, ಇನ್ನೊಂದೆರಡು ವರ್ಷ ನಾನ್ ನಿನ್ನ ಸಾಕ್ತೀನಿ, ನಾನ್ ನಿನ್ನ ಸಾಕ್ತೀನಿ, ನಿನ್ನ ಚೆನ್ನಾಗಿ ನೋಡ್ಕೊಳ್ತೀನಿ, ರಾಣಿ ತರ ನೋಡ್ಕೊಳ್ತೀನಿ.
ಹ್ಮ್ ಒಬ್ಬೊಬ್ರದ್ದು ಒಂದೊಂದು ಕರುಣಾಜನಕ ಕಥೆಗಳು.
ನಿಜ.
ಆರ್ ಸಿ ಬಿ ಕಾಲ್ ತುಳಿತದಲ್ಲೂ ನಿಮಗೆ ಗೊತ್ತಲ್ಲ.
ಹೌದು, ಹನ್ನೊಂದು ಜನ ಸಾವನ್ನಪ್ಪಿದ್ರು.
ಹ್ಮ್ ಅದರಲ್ಲೂ ಕೂಡ ಒಬ್ಬೊಬ್ರದ್ದು ಒಂದೊಂದು ಕರುಣಾಜನಕ ಕಥೆಗಳು.
ಹೌದು
ಆಮೇಲೆ ಮೊಸಳೆ ಮೊಸಳೆ ಹೊಸಳ್ಳಿ ಊರಿದೆಯಲ್ಲ, ಆ ಊರ್ನವ್ರದ್ದು ಒಬ್ರದ್ದು ಪ್ರಾಣ ಹೋಗಿಲ್ಲ ಅಲ್ಲಿ ನೋಡಿ. ಎಲ್ಲ ಹೊರಗಿನವರೇ, ಬೇರೆ ಊರು ಒಂದು.
ನೋಡಿ, ಬೇರೆಯವರು, ಹೌದು, ಬೇರೆ ಗ್ರಾಮದವರು,
ಆಮೇಲೆ ಅಲ್ಲೊಂದು ಇಂಜಿನಿಯರಿಂಗ್ ಹಾಸ್ಟೆಲ್ ಇದೆ, ಅಲ್ಲಿನ ವಿದ್ಯಾರ್ಥಿ ಒಬ್ಬ ಬಳ್ಳಾರಿಯವನು.
ವಿದ್ಯಾರ್ಥಿ. ಹಾ
ಛೇ, ನಿಜವಾಗ್ಲೂ ಬೇಜಾರಾಗಿದೆ, ಬೇಜಾರಾಗುತ್ತೆ ರೀ.
ಹೌದು, ಹಂಡ್ರೆಡ್ ಪರ್ಸೆಂಟ್.
ಹಂಗಂತ ಊರ್ನವ್ರದ್ದು ಅಂತ ಹೋಗ್ಬೇಕಿತ್ತು, ಹಂಗಲ್ಲ.
ಅಲ್ಲ, ಹೇಳ್ತಾ ಇರೋದು ಹಣೆ ಬರಹ ಅಷ್ಟೇ.
ಆ ಹಣೆ ಬರಹ ನೋಡಿ ಮತ್ತೆ ಆಶ್ಚರ್ಯ ಎಂಬುವಂತೆ ಊರ್ನವ್ರಿಗೆ ಒಬ್ರಿಗೂ ಸಮಸ್ಯೆ ಆಗಿಲ್ಲ, ಗಾಯಗಳಾಗಿದೆ, ಪ್ರಾಣಗಳು ಹೋಗಿಲ್ಲ.
ಸಣ್ಣ ಪುಟ್ಟ ಗಾಯಗಳಾಗಿದೆ, ಇಪ್ಪತ್ತಕ್ಕೂ ಹೆಚ್ಚು ಜನರಿಗೆ ಗಾಯಗಳಾಗಿದೆ. ಈಗಾಗಲೇ ಚಿಕಿತ್ಸೆ ಕೂಡ ಕೊಡ್ತಿದ್ದಾರೆ.
ಛೇ, ಒಬ್ರದ್ದು ಕೂಡ ಹೋಗ್ಬಾರ್ದಿತ್ತು, ಯಾರಿಗೂ ಏನೂ ಆಗ್ಬಾರ್ದಿತ್ತು. ಯಾವನ್ರಿ ಅವನು? ಛೇ, ತಲೆಯಲ್ಲಿ ಬುದ್ಧಿ ಇಟ್ಕೊಂಡು ಗಾಡಿ ಓಡಿಸ್ತಾರೋ ಏನೋ.
Heavy speed,
ಅಂತ ಜಾಗ, ಅಂತ ಜಾಗದಲ್ಲಿ ಬರ್ತಿರ್ಬೇಕಿದ್ರೆ ಅಂತ ಸ್ಪೀಡಲ್ಲಿ ಬರ್ತಾರೇನ್ರಿ ಈ ಗಾಡಿ?
heavy speed, heavy speed. ಅಲ್ಲಿ ಮುಂದೆ ಇದ್ದಂತಹ ಬೈಕ್ ಇಲ್ಲ ಇಲ್ಲ ಇಲ್ಲ, ಆಕ್ಚುಲಿ
ಅವನೇನೋ ಬೇಕು ಅಂತ ಆ ಥರ ಮಾಡ್ಲಿಕ್ಕೆ ಬಂದ ಹೆಂಗೆ? ಅವಿವೇಕಿಗಳು ತಗೊಬಂದು
ಆಯ ತಪ್ಪಿದೆ ಎಸನಾ.
ಆಯ ತಪ್ಪಿದೆ. ಬೈಕಿಗೆ ಹೊಡೆದಾಗ ಅವ್ರು ಬ್ರೇಕ್ ಹೊಡಿಬೇಕಲ್ವಾ, ಅವ್ನು ಬೈಕಿಗೆ ಹೊಡಿತಾನೆ.
ಹೌದು, ಈ ಕಡೆ ನುಗ್ಗಿಸ್ಬಿಟ್ಟಿದ್ದಾರೆ. ಹ್ಮ್
ಸುಮ್ಮನೆ ಕ್ಯಾಂಟರ್ ಚಾಲಕ ಭುವನ್ ವಿರುದ್ಧ ಎಫ್ಐಆರ್ ದಾಖಲಾಗಿದೆ. ಗೊರೂರು ಪೊಲೀಸ್ ಠಾಣೆಯಲ್ಲಿ ಎಫ್ಐಆರ್ ದಾಖಲಾಗಿದೆ. ಹಲ್ಲೆಗೊಳಗಾದ ಚಾಲಕ ಭುವನ್ಗೆ ಆಸ್ಪತ್ರೆಯಲ್ಲಿ ಚಿಕಿತ್ಸೆ. ಅವನಿಗೂ ಕೂಡ ಹಲ್ಲೆ
ಹ್ಮ್ ಬಿಡ್ತಾರ,
ಹೊಡೆದಾಕಿದ್ರು. ಚಾಲಕನಿಗೆ ಸತ್ತವರ ಕುಟುಂಬದವರು ಹಿಡಿಶಾಪ ಹಾಕ್ತಾ ಇದ್ದಾರೆ.
ಇಡೀ ಶಾಪವನ್ನು ಹಾಕ್ತಿದ್ದಾರೆ.
ಮತ್ತೆ ಬಿಡ್ತಾರಾ
ಎಸ್ ನೋಡಿ, ಕ್ಯಾಂಟರ್ ಚಾಲಕ ಭುವನ್ ವಿರುದ್ಧ ಒಂದು ಕಡೆ ಎಫ್ಐಆರ್ ದಾಖಲಾಗಿದೆ. ಗೊರೂರು ಪೊಲೀಸ್ ಠಾಣೆಯಲ್ಲಿ ಎಫ್ಐಆರ್ ದಾಖಲಾಗಿರುವಂತದ್ದು. ಹಲ್ಲೆಗೆ ಒಳಗಾದಂತಹ ಚಾಲಕ ಭುವನ್ಗೆ ಆಸ್ಪತ್ರೆಯಲ್ಲಿ ಚಿಕಿತ್ಸೆಯನ್ನ ನೀಡಲಾಗ್ತಾ ಇದೆ. ಚಾಲಕರಿಗೆ ಸತ್ತವರ ಕುಟುಂಬಸ್ಥರು ಹಿಡಿಶಾಪವನ್ನ ಹಾಕ್ತಿದ್ದಾರೆ. ಎಸ್, ಗಮನಿಸ್ತಾ ಇದ್ದೀರಿ, ಇವರೇ ಭುವನ್ ಟ್ರಕ್ ಡ್ರೈವರ್.
ಟ್ರಕ್ ಡ್ರೈವರು?
ಈಗ ಏನೇ ಎಫ್ಐಆರ್ ಹಾಕಿದ್ರು, ಏನೇ ಶಿಕ್ಷೆ ಕೊಟ್ಟರು ಹೋದಂತಹ ಹತ್ತು ಪ್ರಾಣಗಳು ಮರಳಿ ಬರೋದಕ್ಕೆ ಸಾಧ್ಯನಾ? ಆ ಕುಟುಂಬಕ್ಕೆ ಮಗ, ಗಂಡ ತಂದು ಕೊಡೋದಕ್ಕೆ ಸಾಧ್ಯನೇ? ಎಲ್ಲರೂ ಕೂಡ ಚಿಕ್ಕ ಚಿಕ್ಕ ವಯಸ್ಸಿನವರೇ, ಹದಿನೇಳು ಹತ್ತೊಂಬತ್ತು, ಒಬ್ಬರು ಮಾತ್ರ ಒಂದು ಐವತ್ತೆರಡು ವರ್ಷದವ್ರು ಇದ್ರೆ ಬಿಟ್ರೆ ಇನ್ನು ಮಿಕ್ದವ್ರು ಎಲ್ಲರೂ ಕೂಡ ವಯಸ್ಕರೇ, ಅಂದ್ರೆ ಲೈಕ್ ಯುವಕರೇ.
ಅಲ್ಲ, ಏನೇ ಆಗಲಿ ಪ್ರತಿಯೊಬ್ಬರು ಕೂಡ ಅವ್ರವ್ರ ಮನೆಗೆ ಅವರವರು ಯಜಮಾನ ಅಥವಾ ನಾಯಕ ಅಥವಾ ಅವ್ರ ಮೇಲೆ ಡಿಪೆಂಡೆಂಟ್,
ದೀಪ, ಹೌದು ನಿಜ,
ಅವ್ರ ಮೇಲೆ ಎಲ್ಲರೂ ಕೂಡ ನಂಬಿಕೆ ಇಟ್ಕೊಂಡು ಡಿಪೆಂಡ್ ಆಗಿರ್ತಾರೆ, ಆಯಿತಾ?
ಎಲ್ಲರೂ ಕೂಡ ನಂಬಿಕೆ ಇಟ್ಕೊಂಡಿದ್ರು,
ಅವ್ರ ಮೇಲೆ ಅವರಿಂದಲೇ ನಮ್ಮ ಬದುಕು ಅಂಥೇಳಿ ಕಂಪ್ಲೀಟ್ ಡಿಪೆಂಡು ಆಗಿರ್ತಾರೆ.
ಒಂದು ಭರವಸೆ ಇಟ್ಕೊಂಡಿರ್ತಾರೆ. ಹ್ಮ್
ಹಿಂಗಿದ್ದಾಗ ಈ ಒಬ್ಬ ವ್ಯಕ್ತಿಯಿಂದ ಆದಂಥ ಒಂದೇ ಒಂದು ಎಡವಟ್ಟು ಇವತ್ತು
ಹತ್ತು ಕುಟುಂಬಗಳು ಇವತ್ತು ಬೀದಿ ಪಾಲಾಗೋಯ್ತು.
ಯಬ್ಬಾ, ನಿಜವಾಗ್ಲೂ ಕೂಡ ಇದೇನು ಆಕಸ್ಮಿಕವಾಗಾಯ್ತೋ ಇಲ್ಲ, ತನಿಖೆಗಳಾಗ್ತಾ ಇದೆ, ತನಿಖೆಗಳಾಗಲೇಬೇಕು. ಯಾಕಂತಂದ್ರೆ ಯಾರಿಗ್ ಗೊತ್ತು, ಅಲ್ಲಿ ಗಣಪತಿ ಬಿಡ್ತಾ ಇದ್ದಾರೆ, ಡಿ ಜೆ ಸೌಂಡ್ ಇದೆ ಅಂತಂದಾಗ ಇವನು ಆ ಸ್ಪೀಡಲ್ಲಿ ಬರ್ಲಿಕ್ಕೆ ಹೆಂಗ್ ಸಾಧ್ಯ?
ಹ್ಮ್
ಲೆಕ್ಕಾಚಾರ ಮುನ್ನೂರು ನಾನೂರು ಮೀಟರ್ ದೂರದಿಂದಲೇ ಈತ ಸ್ಲೋ ಮಾಡ್ಕೊಂಡ್ ಬರ್ಬೇಕು.
ಇಲ್ಲಿ ನೋಡಿ, ಮದ್ದೂರಲ್ಲೂ ಹಂಗೆ ಆಗಿದೆಯಲ್ಲ, ಡಿ ಜೆ ಸೌಂಡ್ಗೇನೆ ಏನೇನೋ ಆಗೋಯ್ತು.
ಹ್ಮ್ ಅಲ್ಲ, ಅದು ಬೇರೆ, ಅದು ಕುತಂತ್ರ ಮತ್ತು ಷಡ್ಯಂತ್ರ.
ಅಲ್ಲ, ನಾವು ಗಮನ ಗೊತ್ತಾಯ್ತು,
ಇದು ಆಕಸ್ಮಿಕನಾ ಅಥವಾ ಮತ್ತೊಂದಾ ಗೊತ್ತಿಲ್ಲ.
ಗೊತ್ತಿಲ್ಲ, ಅದೇ ಹೇಳಿದ್ದು ತಾನು,
ಇದು ಇದಕ್ಕೆ ಅದಕ್ಕೆ ಸಾಕ್ಷಿ ಇದೆ, ಇದಕ್ಕೆ ಯಾವುದೇ ರೀತಿ ಸಾಕ್ಷಿ ಇಲ್ಲ, ಪುರಾವೆ ಇಲ್ಲ, ಅಥವಾ ಇದನ್ನ ನಾವು ಜಡ್ಜ್ಮೆಂಟ್ಗೆ ಬರೋಕೆ ಸಾಧ್ಯ ಇಲ್ಲ. ಇದನ್ನ ನಾವು ಹಿಂಗೇನಾದ್ರು ಆಗಿರ್ಬಹುದಾ ಅಂತ ಅನುಮಾನ ವ್ಯಕ್ತಪಡಿಸ್ಬೋದೇ, ಅನುಮಾನ ವ್ಯಕ್ತಪಡಿಸೋ ಜಸ್ಟ್ ನಾವು ಡೌಟ್ ಪಡ್ಬೋದೇ ವಿನಃ ಹಿಂಗೆ ಆಗಿದೆ ಅಂತ ನಾವು ಹೇಳಲಿಕ್ಕೂ ಸಾಧ್ಯ ಇಲ್ಲ, ಮತ್ತು ಆ ರೀತಿ ಬಿತ್ತಲಿಕ್ಕೂ ಸಾಧ್ಯ ಇಲ್ಲ.
ಊಹೆ ಮಾಡ್ಬೋದಷ್ಟೇ. ನಿಜ ನಿಜ.
ನೋಡಿ.
ಇನ್ನ ಎಸ್ ಇನ್ನ ಟ್ರಕ್ ಡ್ರೈವರ್ ಯಾರು ಅನ್ನುವಂತಹ ಪ್ರಶ್ನೆ ಕೂಡ ಮೂಡ್ತಾ ಇದೆ.
ಹ್ಮ್ ಯಾರು
ಮೊಸಳೆ ಹೊಸಹಳ್ಳಿ ಅಪಘಾತಕ್ಕೆ ಕಾರಣ ಯಾರು ಹಾಗಾದ್ರೆ? ಟ್ರಕ್ ಚಾಲನೆ ಮಾಡ್ತಿದ್ದಂತಹ ಯುವಕ ಭುವನೇಶ್ ಅನ್ನೋದು ಈಗಾಗಲೇ ಗೊತ್ತಾಗಿದೆ. ಕಂಠ ಪೂರ್ತಿ ಕುಡಿದು ಚಾಲನೆ ಮಾಡ್ತಿದ್ನಾ ಅನ್ನೋದ್ರ ಬಗ್ಗೆ ಈಗ ಸಂಶಯ ವ್ಯಕ್ತ ಆಗ್ತಾ ಇರುವಂತದ್ದು, ಅನುಮಾನ ವ್ಯಕ್ತ ಆಗ್ತಾ ಇದೆ. ವಿಧಿವಿಜ್ಞಾನ ವರದಿ ಬಂದ ಬಳಿಕ ಈ ಬಗ್ಗೆ ಅಧಿಕೃತ ಮಾಹಿತಿಯನ್ನು ಕೂಡ ಬಿಡುಗಡೆ ಮಾಡಲಾಗುತ್ತೆ. ಆತ ಡ್ರಂಕ್ ಅಂಡ್ ಡ್ರೈವ್ ಮಾಡ್ತಿದ್ನಾ ಏನು ಅನ್ನೋದು ಇನ್ನೂ ಕೂಡ ಗೊತ್ತಾಗಿಲ್ಲ. ವಿಧಿವಿಜ್ಞಾನ ವರದಿ ಬಂದ ನಂತರ ಅದಕ್ಕೆ ಅದರದೇ ಆದಂತಹ ರೂಪುರೇಷೆಯನ್ನ ಕೊಡ್ತಾರೆ. ಇನ್ನು ಜನರಿಂದ ಹಲ್ಲೆ ಬಳಿಕ ಗಾಯಗೊಂಡು ಈಗಾಗಲೇ ಆಸ್ಪತ್ರೆಯಲ್ಲಿ ಚಿಕಿತ್ಸೆಯನ್ನ ಪಡಿತಾ ಇದ್ದಾರೆ ಭುವನ್. ಯಾಕಂದ್ರೆ ಜನರು ಅಷ್ಟು ಆಕ್ರೋಶ ಚಕಿತರಾಗೋದ್ರು. ಅಲ್ಲಿ ಆದಂತಹ ಘಟನೆಯಿಂದ ಜನರು ಅಕ್ಷರಶಃ ಚಿಂತಾಕ್ರಾಂತರಾದ್ರು. ಯಾಕಂತಂದ್ರೆ ಅವರ ಮನೆಯ ಮಕ್ಕಳನ್ನ, ಅವರ ಮನೆಯ ಯಜಮಾನನನ್ನ ಯಾವಾಗ ಕಳ್ಕೊಂಡ್ರು, ಇದೆಲ್ಲದಕ್ಕೂ ಈತಾನೇ ಕಾರಣ, ಈತನನ್ನ ಉಳಿಸ್ಲೇಬಾರ್ದಪ್ಪ ಅಂತ ಎಷ್ಟೋ ಜನರು ಯೋಚನೆ ಮಾಡಿದ್ದು ಕೂಡ ಉಂಟು. ಆ ಸಂದರ್ಭದಲ್ಲಿ ಆಗೋದು ಸಹಜ. ಇನ್ನು ಹಾಸನದಿಂದ ಹುಟ್ಟೂರು ಕಟ್ಟೆ ಬೆಳಗುಳಿಗೆ ತೆರಳ್ತಾ ಇದ್ದಂತೆ ಚಾಲಕ. ಎಸ್, ದುರದೃಷ್ಟಕರ ಅಂತಾನೆ ಹೇಳ್ಬೋದು. ನೋಡಿ, ನಾವು ಯಾರ್ದು ತಪ್ಪು ಅಂತ, ಈ ತರದ್ದು ತಪ್ಪು ಅಂತ ನಾವು ಒಂದ್ ಕಡೆ ಹೇಳಲೇಬೇಕಾಗುತ್ತೆ. ನೆಗ್ಲಿಜೆನ್ಸಿ ಡ್ರೈವಿಂಗ್ ಆಕ್ಚುಲಿ ಅಷ್ಟು ಸ್ಪೀಡ್ ಆಗಿ, ಓವರ್ ಸ್ಪೀಡ್ ಆಗಿ ಬಂದು ಈ ರೀತಿ ದುರ್ಘಟನೆಯನ್ನ ಮಾಡಿದ್ದು ಎಷ್ಟರ ಮಟ್ಟಿಗೆ ಸರಿ? ಇಡೀ ರಾಜ್ಯದ ಜನತೆಯೂ ಕೂಡ ಒಂದು ಕ್ಷಣ ಕಣ್ಣೀರನ್ನ ಹಾಕಿದ್ದು ಉಂಟು. ನೋಡಿ, ಹತ್ತು ಜನ ಹತ್ತು ಜನ ಒಂದೇ ಸ್ಪಾಟ್ ಅಲ್ಲಿ ಸಾವನ್ನಪ್ಪಿದ್ರು ಅಂತಂದ್ರೆ ಅವರ ಕುಟುಂಬಸ್ಥರ ನೋವು ಎಷ್ಟರ ಮಟ್ಟಿಗೆ ಇರಬಹುದು. ಎಷ್ಟೋ ಜನ ಹೆಣ್ಣು ಮಕ್ಕಳು ಇದರಲ್ಲಿ ಮುಖ್ಯವಾಗಿ ಅವರ ಮಕ್ಕಳನ್ನ ಅವರ ಮಕ್ಕಳ ಮೇಲೇನೆ ಡಿಪೆಂಡ್ ಆಗಿರ್ತಾರೆ, ಅವ್ರ ಮಕ್ಕಳ ಮೇಲೇನೆ ಅವಲಂಬಿತರಾಗಿರ್ತಾರೆ. ನಮ್ಮ ಮಕ್ಕಳು ಬೆಳೆದು, ಯಾಕಂತಂದ್ರೆ ನೋಡಿ, ಮುದ್ದಿನ ಮಕ್ಕಳೇ ಅಲ್ಲಿ ಹೇಳ್ಬೇಕು ಅಂತಂದ್ರೆ ಹದಿನೈದು ವರ್ಷ, ಹದಿನೇಳು ವರ್ಷ, ಹತ್ತೊಂಬತ್ತು ವರ್ಷದ ಮಕ್ಕಳೇ ಇದ್ದಾರೆ. ಅವರು ಭರವಸೆಯನ್ನ ಕೊಟ್ಟಿರ್ತಾರೆ ತಂದೆ ತಾಯಿಗಳಿಗೆ, ನಾವು ನೋಡ್ಕೊಳ್ತೀವಿ ನಿಮ್ಮನ್ನ, ನಾವು ನಿಮ್ಮನ್ನ ಚೆನ್ನಾಗಿ ನೋಡ್ಕೊಳ್ತೀವಿ ಅಂತ ಮಾತುಗಳನ್ನು ಕೂಡ ಕೊಟ್ಟಿರ್ತಾರೆ.
ಹ್ಮ್
ಬಟ್ ಇನ್ನೊಬ್ರು ಕೂಡ ದಿವಿತ್ ಏನು ಅಂತಂದ್ರೆ, ಹುಟ್ಟು ಹಬ್ಬದ ದಿನಾನೇ ಸಾವಿನ ದಾರಿಯನ್ನ ನೋಡ್ಬಿಟ್ಟಿದ್ದಾರೆ.
ಹ್ಮ್
ಅದು ನಿಜ.
ಅದು ಬಹಳ ಬೇಜಾರಾದಂಥ ವಿಚಾರ. ಎಸ್, ಬರೀ ಹತ್ತು ಮಂದಿ ಸಾವು, ಒಬ್ಬೊಬ್ರದ್ದು ಒಂದೊಂದು ಕತೆ. ಮನೆಗೆ ಆಸರೆ ಆಗ್ಬೇಕಿದ್ದವರೇ ಮಸಣಕ್ಕೆ ಸೇರ್ಬಿಟ್ರು.
ಹ್ಮ್ ಹ್ಮ್ ಹ್ಮ್
ಹತ್ತು ಜನರ ಸಾವು, ಹಲವರ ಸ್ಥಿತಿ ಚಿಂತಾಜನಕ, ಮಾಡದ ತಪ್ಪಿಗೆ ಅಮಾಯಕರ ಬಲಿಯಾಗಿದೆ. ನೋಡಿ ಎಂಥ ಪರಿಸ್ಥಿತಿ.
ಅದು ಉಳಿದಿರೋ ಲೈನ್ ನಾನು ಹೇಳೋಕ್ಕಾಗತ್ತಾ?
ಹ್ಮ್ ಹೌದು, ನಿಜ.
ಅದಕ್ಕೆ ಹಾಡೇ ಬರಬೇಕು. ಬನ್ನಿ, ಕಣ್ಣಿನ ಕತೆಗಳು ಏನು ಅಂತ ನೋಡೋಣ. ಕಣ್ಣು ಮುಚ್ಚಿ ಕಣ್ಣು ಬಿಡೋಷ್ಟರಲ್ಲಿ ಮೇಲೇರಿದ ಟ್ರಕ್. ನೀವು ಆ ವಿಡಿಯೋ ನೋಡಿದ್ರೆ ಸೈಕಾಗ್ಬಿಡ್ತೀರಾ, ನೀವು ಸೈಕಾಗ್ಬಿಡ್ತೀರಾ ಅಷ್ಟರ ಮಟ್ಟಿಗೆ.
ಮೈ ಜುಮ್ ಅನ್ನತ್ತೆ.
ಬಳ್ಳಾರಿಯ ಪ್ರವೀಣ್ ಕುಮಾರ್ ಇಪ್ಪತ್ತೊಂದು ವರ್ಷ. ಬಳ್ಳಾರಿಯ ಪ್ರವೀಣ್ ಕುಮಾರ್ಗೆ ಇಪ್ಪತ್ತೊಂದು ವರ್ಷ. ಇಪ್ಪತ್ತೊಂದು ವರ್ಷದ ಯುವಕ ಸಾವನ್ನಪ್ಪಿರೋದು. ಹೊಳೆನರಸೀಪುರ ತಾಲೂಕು ದಡನಾಯಕನಹಳ್ಳಿ ನಿವಾಸಿ ಈಶ್ವರ್ ಕೇವಲ ಹದಿನೇಳು ವರ್ಷ. ಹಳೇಕೋಟೆ ಹೋಬಳಿಯ ಕಬ್ಬಿನಹಳ್ಳಿ ಗ್ರಾಮದ ಕುಮಾರ್ ಇಪ್ಪತ್ತೈದು ವರ್ಷ. ಇಪ್ಪತ್ತೈದು ವರ್ಷದ ಪ್ರವೀಣ್ ಕೆಬಿ ಪಳ್ಯದ ರಾಜೇಶ್ ಹದಿನೇಳು ವರ್ಷ. ಹದಿನೇಳು ವರ್ಷದ ಮುತ್ತಿಗೆ ಹೀರಳ್ಳಿ ಗ್ರಾಮದ ಗೋಕುಲ. ಹಾಸನ ತಾಲೂಕಿನ ಬಂಟರಹಳ್ಳಿಯ ಪ್ರಭಾಕರ್ ಐವತ್ತೈದು ವರ್ಷ. ಚಿತ್ರದುರ್ಗ ಜಿಲ್ಲೆ ಹೊಸದುರ್ಗ ತಾಲೂಕಿನ ಗವಿಗಂಗಾಪುರ ಗ್ರಾಮದ ಮಿಥುನ್ ಇಪ್ಪತ್ಮೂರು ವರ್ಷ. ಚಿಕ್ಕಮಗಳೂರು ಜಿಲ್ಲೆ ಮಣೇನಹಳ್ಳಿ ಮಲ್ಲೆ ಗ್ರಾಮದ ಸುರೇಶ್ ಜೊತೆಗೆ ಶಿವಯ್ಯನ ಕೊಪ್ಪಲು ಗ್ರಾಮದ ಚಂದನ್ ಇಪ್ಪತ್ತಾರು ವರ್ಷ. ಐವತ್ತೈದು ವರ್ಷ ಯಾರು ಅಂತಂದರೆ ಪ್ರಭಾಕರ್ ಅಂತ ಹೇಳಿ ಬಂಟರಹಳ್ಳಿಯವರವರು. ಇನ್ನು ಇಪ್ಪತ್ತಾರು ವರ್ಷ. ಹದಿನೇಳು ವರ್ಷದ ಮೂವರು, ಒಬ್ಬ ಗೋಕುಲ, ಮತ್ತೊಬ್ಬ ರಾಜೇಶ್, ಮತ್ತೊಬ್ಬ ಈಶ್ವರ್. ಇನ್ನು ಇಂಜಿನಿಯರಿಂಗ್ ಓದುತ್ತಿದ್ದಂತಹ ಪ್ರವೀಣ್ ಕುಮಾರ್. ಬೇಜಾರಾಗತ್ರಿ ಎಲ್ಲ ಮಾತಾಡೋಕ್ಕೆ. ಓಕೆ, ಹಂಪ್ಸ್ ಹಾಕ್ಸಿಲ್ಲ, ರಸ್ತೆಗಳೇ ನೆಟ್ಗಿಲ್ಲ ಅಲ್ಲಿ.
ಇದು main complaint actually.
Yes, major complaint.
ಹ್ಮ್ ರಸ್ತೆಗಳೇ ನೆಟ್ಟಿಗಿಲ್ಲ ಆಕ್ಚುಲಿ ಹೇಳ್ಬೇಕು ಅಂತಂದ್ರೆ. ಸರ್ಕಾರದ ವಿರುದ್ಧ ರೊಚ್ಚಿಗೇಳ್ತಿದ್ದಾರೆ ಹಾಸನದ ಜನ. ಇನ್ನಷ್ಟು ಪರಿಹಾರ ಕೊಡುವಂತೆ ಆಗ್ರಹವನ್ನ ಮಾಡ್ತಿದ್ದಾರೆ. ಕುಟುಂಬಸ್ಥರ ಆಕ್ರಂದನ ಒಂದು ಕಡೆ ಮುಗಿಲು ಮುಟ್ತಿದ್ರೆ ಮೃತರ ಕುಟುಂಬಸ್ಥರಿಗೆ ನಾಯಕರ ಸಾಂತ್ವನ ಹೆಚ್ಚಾಗ್ತಾ ಇದೆ. ಐವತ್ತು ಲಕ್ಷ ರೂಪಾಯಿ ಪರಿಹಾರ ಕೊಡುವಂತೆ ಛಲವಾದಿ ಆಗ್ರಹವನ್ನ ಮಾಡ್ತಿದ್ದಾರೆ. ಎಚ್ ಡಿ ಡಿ ಇಂದ ವೈಯಕ್ತಿಕವಾಗಿ ಒಂದು ಲಕ್ಷ ರೂಪಾಯಿ ಪರಿಹಾರ ಘೋಷಣೆಯಾಗಿದೆ. ರಾಜ್ಯದಿಂದ ಐದು ಲಕ್ಷ, ಕೇಂದ್ರದಿಂದ ಎರಡು ಲಕ್ಷ ಪರಿಹಾರ ಘೋಷಣೆಯಾಗಿದೆ. ಹತ್ತು ಲಕ್ಷ ರೂಪಾಯಿ ಪರಿಹಾರ ನೀಡುವಂತೆ ಇತ್ತ ಆರ್ ಅಶೋಕ್ ಹಾಗೆ ಶ್ರೀರಾಮುಲು ಅವರು ಕೂಡ ಮನವಿಯನ್ನ ಮಾಡ್ತೀವಿ ಅಂತಾನು ಕೂಡ ಹೇಳಿದ್ರು. ಇಷ್ಟು ಸಾಕಾಗೋದಿಲ್ಲ ನಮಗೆ, ಐವತ್ತು ಲಕ್ಷ ರೂಪಾಯಿ ಪರಿಹಾರ ಬೇಕೇ ಬೇಕು ಅಂತ ಪಟ್ಟಿಡಿತಿದ್ದಾರೆ. ಅಷ್ಟೇ ಅಲ್ಲದೆ ಅಲ್ಲಿ ಮೇಜರ್ ಕಂಪ್ಲೇಂಟ್ ಏನು ಅಂತಂದ್ರೆ ಹಂಪ್ಸೇ ಹಾಕಿಲ್ವಂತೆ. ಈಗ ಗಾಡಿಗಳು ಸ್ಪೀಡ್ ಬ್ರೇಕ್ ಅನ್ನೋದು ಇದ್ದೇ ಇರುತ್ತೆ, ಹಂಪೆ ಇಲ್ಲ, ಏಕ್ದಮ್ ಒಂದೇ ಸರಿ ನುಗ್ಗಿದೆ, ರಸ್ತೆಗಳು ಸರಿ ಇಲ್ಲ.
ಈ ಛಲವಾದಿಗೆಯವರು ಐವತ್ತು ಲಕ್ಷ ಪರಿಹಾರ ಕೊಡೋಕೆ ಆಗ್ರಹಿಸಿದ್ದಾರಂತೆ.
ಹ್ಮ್
ಆರ್ ಅಶೋಕ್ ಅವರು ಹತ್ತು ಲಕ್ಷ.
ಓಕೆ, ಇನ್ನು ಒಪ್ಕೋಬಹುದು.
ಅಲ್ಲ, ಓಕೆ, ಇದನ್ನ ಒಪ್ಕೋಬೋದು.
ಹ್ಮ್
ವಾಪಸ್ ಬರ್ತಾರ ಎದ್ದು ಹೋದವರು?
ಅದನ್ನೇ ನಿಜ. ಇಲ್ಲ,
ಈಗ ಹತ್ತಲ್ಲ, ಐವತ್ತಲ್ಲ, ಒಂದು ಕೋಟಿ ಕೊಟ್ಟರು ಅಂತಲೇ ಇಟ್ಕೊಳ್ಳಿ, ವಾಪಸ್ ಬರ್ತಾರ?
ಹ್ಮ್
ಈಗ
ಪ್ರಾಣ ಸಾಧ್ಯನೇ ಇಲ್ಲ.
ಬರ್ತಾರೆ, ವಾಪಸ್ ಬರ್ತಾರೆ, ಕರ್ಕೊಂಡು ಹೋಗ್ಬಿಡಿ. ಏ ಇಲ್ಲಪ್ಪ, ವಾಪಸ್ ಬರ್ತಾರೆ. ಅದರಲ್ಲೂ ರಾಜಕೀಯ ಮಾಡ್ತೀರಲ್ರಿ. ಐವತ್ತು ಲಕ್ಷ ಕೊಡಿ, ಹತ್ತು ಲಕ್ಷ ಕೊಡಿ.